ನಿಮಗೆ ಬಿ ಪಿ ಇದೆಯಾ? ಹಾಗಿದ್ರೆ ನೀವು ಉಪ್ಪನ್ನ ಉಪಯೋಗಿಸಬಾರ್ದು. ಯಾಕೆಂದ್ರೆ ಉಪ್ಪನ್ನು ಉಪಯೋಗಿಸೋದ್ರಿಂದ ನಿಮ್ಮ B P high B P ಆಗಿ ನಿಮಗೆ ತೊಂದರೆ ಆಗುತ್ತೆ, ಸ್ಟ್ರೋಕ್ ಎಲ್ಲ ಆಗುತ್ತೆ, ಈ ರೀತಿ ಹೇಳ್ತಾ ಇರ್ತಾರೆ. ಸರಿ, ಯಾರು ಈ ರೀತಿ ಒಂದು ಅಡ್ವೈಸ್ ಕೊಡ್ತಾರೆ ಅಂತಂದ್ರೆ, ಮೊದಲನೇದಾಗಿ ಡಾಕ್ಟರ್ಸ್ ಹೇಳ್ಬಿಟ್ಟಿರ್ತಾರೆ, ನೀವು ಹೋಗಿ ಬಿ ಪಿ ಚೆಕ್ ಮಾಡಿಸಿರ್ತೀರ, ಬಿ ಪಿ ಇದೆ, ಇನ್ಮೇಲೆ ಉಪ್ಪನ್ನ ತಿನ್ನಬೇಡಿ ಅಂತ ಹೇಳ್ಬಿಟ್ಟಿರ್ತಾರೆ ಒಂದು. ಎರಡನೇದಾಗಿ ಈ ಸೋಷಿಯಲ್ ಮೀಡಿಯಾಗಳಿಗೆ ಹೋಗ್ಬಿಟ್ಟು ನೀವು ವಿಡಿಯೋಗಳನ್ನು ನೋಡಿದ್ರೆ ಸಾವಿರ ಅಲ್ಲ ಲಕ್ಷ ವಿಡಿಯೋಗಳು ಸಿಗ್ತವೆ. ನಿಮ್ಗೆ ಬಿ ಪಿ ಇದೆಯಾ, ಉಪ್ಪನ್ನು ತಿನ್ಬೇಡಿ, ಉಪ್ಪನ್ನು ಮುಟ್ಟಬೇಡಿ, ಹಾಗೆ ಹೀಗೆ, ಉಪ್ಪಿನ ಬದಲಾಗಿ ಬೇರೆದನ್ನು ಯೂಸ್ ಮಾಡಿ, ಹಾಗೆ ಹೀಗೆ ಅಂತ ಹೇಳಿ ಅನೇಕ ವಿಡಿಯೋಗಳು ನಿಮಗೆ ಸಿಗ್ತವೆ. ಯಾವಾಗ ಈ ರೀತಿ ಇನ್ಫಾರ್ಮೇಶನ್ ಇವೆಲ್ಲ ಕೊಡ್ತಾ ಹೋಗ್ತಾರೋ, ನಿಮ್ಮ ಮನೆಯವರು ಅಂದ್ರೆ ಫ್ಯಾಮಿಲಿ ಮೆಂಬರ್ಸ್, ನಿಮ್ಮ ಮನೇಲಿ ಇರ್ತಕ್ಕಂಥ ಹೆಣ್ಮಕ್ಳು ಮಕ್ಕಳು ಎಲ್ಲ ಏನ್ ಮಾಡ್ತಾರೆ ಅಂತಂದ್ರೆ, ನಿಮಗೆ ಬಿ ಪಿ ಇದ್ರೆ ಉಪ್ಪು ಉಪಯೋಗಿಸ್ಬೇಡಿ ನೀವು ಅಂತ ಹೇಳಿ ನಿಮ್ಗೆ ಯಾವುದೇ ಕಾರಣಕ್ಕೂ ಉಪ್ಪನ್ನು ಕೊಡೋದಿಲ್ಲ. ನಿಮಗೆ ಮಾಡ್ತಕ್ಕಂಥ ಅಡಿಗೆ ಬೇರೆ ಅಡಿಗೆನೆ ಮಾಡ್ತಾರೆ, ನಿಮ್ಗೆ ಉಪ್ಪು ಹಾಕ್ದಲೆ ಹಾಗೆ ಸಪ್ಪೆ ಸಪ್ಪೆ ಪ್ರತಿಯೊಂದು ಕೂಡ ಸಪ್ಪೆ ಆಗಿರ್ತಕ್ಕಂಥದ್ದನ್ನ ನಿಮಗೆ ತಿನ್ನಿಸ್ತಾ ಬರ್ತಾರೆ. ಸರಿ, ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳಿದೆ ಅಂತ ನೋಡ್ತಕ್ಕಂಥ ಒಂದು ಕೆಲಸ ಮಾಡೋಣ. ಏನಂದ್ರೆ ಈ ಬಿ ಪಿಗೂ ಮತ್ತೆ ಈ ಒಂದು ಉಪ್ಪಿಗೂ ಈ ಒಂದು ಯಾವುದೇ ರೀತಿಯ ಒಂದು ಸಂಬಂಧ ಇದೆಯಾ ಅಂತ ನೋಡ್ತಕ್ಕಂಥ ಒಂದು ಕೆಲಸ ಮಾಡೋಣ ಅಂತೆ. ಮೊದಲನೇದಾಗಿ ಈ ಬಿ ಪಿ ಅಂತಂದ್ರೆ ಏನು ಅನ್ನೋದು ತಿಳ್ಕೊಳ್ಳೋಣ. ಬಿ ಪಿ ಅಂತಂದ್ರೆ ಬ್ಲಡ್ ಪ್ರೆಷರ್ ಅಂತ ಹೇಳಿ, ಪ್ರೆಷರ್ ಬ್ಲಡ್ ಪ್ರೆಷರ್ ಅಂದ್ರೆ ರಕ್ತದ ಒತ್ತಡ ಅಂತ ಕರಿತೀವಿ. ಇದಕ್ಕೆ ಎರಡು ಕಾರಣ ಇರುತ್ತೆ. ಸೊ ಮೊದಲನೇದಾಗಿ ಬ್ಲಡ್ ವೆಸಲ್ಸ್, ಈ ರಕ್ತ ಹರಿತಕ್ಕಂಥ ಒಂದು ರಕ್ತನಾಳ ಏನಿದೆಯಲ್ಲ, ರಕ್ತನಾಳ ನಾನು ನೋಡಿ ಎಕ್ಸಾಂಪಲ್ ಕೊಡ್ತೀನಿ. ಈ ಒಂದು ರಕ್ತನಾಳ ಹೀಗೆ ಟ್ಯೂಬ್ ತರ ಇರುತ್ತೆ. ಈ ಒಂದು ಟ್ಯೂಬ್ ತರ ಇರ್ತಕ್ಕಂಥ ಈ ಒಂದು ರಕ್ತನಾಳ, ಈ ಒಂದು ರಕ್ತನಾಳದಲ್ಲಿ ಯಾ ಯಾವ ರೀತಿ ಇರ್ತದೆ ಅಂದ್ರೆ ಎಲಾಸ್ಟಿಕ್ ಆಗಿರ್ತದೆ, ರಬ್ಬರ್ ತರ ಎಲಾಸ್ಟಿಕ್ ಆಗಿರ್ತದೆ. ಇದು ನೋಡಿ, ಇದನ್ನೇ ಒಂದು ಟ್ಯೂಬ್ನ ನಿಮ್ಮ ರಕ್ತನಾಳ ಅಂತ ಅನ್ಕೊಳ್ಳಿ. ಇದು ಈ ಒಂದು ರಕ್ತನಾಳ ಟ್ಯೂಬ್ ತರ ಇದೆ. ಇದು ಈ ಟ್ಯೂಬ್ ತರ ಇರ್ತಕ್ಕಂಥ ರಕ್ತನಾಳ ಎಲಾಸ್ಟಿಕ್ ಆಗಿದೆ. ಹಾಗಾಗಿ ಏನ್ ಮಾಡ್ತಾ ಇರ್ತದೆ, ಇದರಲ್ಲಿ ಬ್ಲಡ್ ಫ್ಲೋ ಆಗ್ಬೇಕಾದ್ರೆ ಅಂದ್ರೆ ಬ್ಲಡ್ ಪಂಪ್ ಆಗ್ತಕ್ಕಂಥ ಟೈಮಲ್ಲಿ ಇದ್ರ ಒಳಗಿರ್ತಕ್ಕಂಥ ಒಂದು ಪ್ರೆಷರ್ ಏನಂತಲ್ಲ ಇದನ್ನ ಅಗಲ ಮಾಡುತ್ತೆ, ಅಂದ್ರೆ ಡೈಲೇಟ್ ಮಾಡ್ತೀವಿ. ಇಷ್ಟ ಅಗಲ ಆಯ್ತು, ಫ್ರೀ ಬಿಟ್ಟ ತಕ್ಷಣ ಡೈಲೇಟ್ ಅಂದ್ರೆ ಎಲಾಸ್ಟಿಕ್ ಇರ್ತಕ್ಕಂಥ ಒಂದು ರಕ್ತನಾಳದಲ್ಲಿ ರಕ್ತ ಹೋಗ್ತಾ ಇರ್ತದೆ, ನಾರ್ಮಲ್ ಆಗಿ ಹೋಗ್ತಾ ಇರ್ತದೆ. ಬಟ್ ಆದ್ರೆ ಬರ್ತಾ ಬರ್ತಾ ಕ್ರಮೇಣ ಕ್ರಮೇಣ ಏನಾಗುತ್ತೆ, ನಿಮ್ಗೆ ವಯಸ್ಸಾಯ್ತು, ಏಜ್ ಆಗ್ತಾ ಬಂತು ಅಂತ ಅಂದಾಗೆ ಇದು ನೋಡಿ ಏನಾಗ್ತದೆ, it's A natural process. ಅದು ಈ ರಕ್ತನಾಳಗಳು ಎಲಾಸ್ಟಿಕ್ ರಬ್ಬರ್ ತರ ಇರ್ತಕ್ಕಂಥ ಒಂದು ರಕ್ತನಾಳ ಏನಾಗುತ್ತೆ, ಬರ್ತಾ ಬರ್ತಾ ಏಜ್ ಆಗ್ತಾ ಕ್ಯಾಲ್ಸಿಫಿಕೇಶನ್ ಆಗಿ ಗಟ್ಟಿ ಆಗ್ತಾ ಹೋಗುತ್ತದೆ. ಇದು ನಾರ್ಮಲ್ ಫಿನಾಮಿನಾ ಹೇಳ್ತಿರೋದು. ಸೊ ಯಾವಾಗ ಇದು ಗಟ್ಟಿ ಆಗುತ್ತೋ ಇದ್ರ ಒಳಗಡೆ ಇರ್ತಕ್ಕಂಥ ಒಂದು ಪ್ರೆಷರ್ ಅಷ್ಟೇ ಐದು ಲೀಟರ್ ರಕ್ತನೇ ಅದ್ರ ಮುಖಾಂತರ ಹೋಗ್ತಾ ಇರೋದ್ರಿಂದ ಒಂದು ಪ್ರೆಷರ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಒಂದನೇ ಕಾರಣ. ನಿಮ್ಮ ಬ್ಲಡ್ ಪ್ರೆಷರ್ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ತಾ ಹೋಗೋದು ನ್ಯಾಚುರಲ್. ಇದು ನ್ಯಾಚುರಲ್ ಫಿನಾಮ್ ಯಾವ ರೀತಿ ಆಗುತ್ತೆ ಅನ್ನೋದು ಒಂದು ಕಾರಣ. ಎರಡನೇ ಕಾರಣ ಒಂದಿದೆ, ಒಂದು ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ಲಿಕ್ಕೆ ಎರಡನೇ ಕಾರಣ ಏನಂತಂದ್ರೆ ಬ್ಲಡ್ ವಾಲ್ಯೂಮ್ ಅಂತ ಹೇಳ್ತೀವಿ.
ಅಂದ್ರೆ ರಕ್ತದ ಪ್ರಮಾಣ. ಜನರಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ನಮ್ಮಲ್ಲಿ ಎಷ್ಟು ರಕ್ತ ಇರುತ್ತೆ ಅನ್ನೋದಾದ್ರೆ ಫೈವ್ ಆವರೇಜ್ ಆಗಿ ಒಂದು ಐದು ಲೀಟರ್ ನಮ್ಮಲ್ಲಿ ರಕ್ತ ಇರುತ್ತೆ ಅಂತ ಹೇಳ್ತೀವಿ. ಸರಿ, ಈ ರಕ್ತದ ಪ್ರಮಾಣ ನೋಡಿ, ಈ ಟ್ಯೂಬ್ ಮುಖಾಂತರ, ಈ ಪೈಪ್ ಮುಖಾಂತರ ಐದು ಲೀಟರ್ ರಕ್ತ ಹರಿತಾ ಇದೆ. ಯಾವಾಗ ಈ ಪೈಪ್ ಇಷ್ಟೇ ಇರುತ್ತೆ, ಬಟ್ ಯಾವಾಗ ಇದರ ಒಂದು ರಕ್ತದ ಪ್ರಮಾಣ ಅಂದ್ರೆ ಐದು ಲೀಟರ್ ಇರೋದು ಯಾವಾಗ ಆರು ಲೀಟರ್ ಆಗುತ್ತೆ, ಒಂದು ಲೀಟರ್ ಜಾಸ್ತಿ ಆಯ್ತು ಅಂತ ಅನ್ಕೊಳ್ಳಿ ಎಕ್ಸಾಂಪಲ್, ಉದಾಹರಣೆಗೆ. ಯಾವಾಗ ಜಾಸ್ತಿ ಆಗುತ್ತೋ ಇಷ್ಟೇ ಪೈಪ್ನಲ್ಲಿ ಹರಿಬೇಕು ಅಂತ ಇದ್ದಾಗ ಒಳಗಡೆ ಇರ್ತಕ್ಕಂಥ ಒಂದು ಪ್ರೆಷರ್ ಏನಿದೆಯಲ್ಲ, ಒತ್ತಡ ಏನಿದೆಯಲ್ಲ, ಅದು ಜಾಸ್ತಿ ಆಗುತ್ತೆ. ಒಂದನೇ ಕಾರಣ ನಾನು ಹೇಳಿದೆ, ಇದು ನ್ಯಾಚುರಲ್ ಫಿನಾಮಿನನ್ನು, ಬಿ ಪಿ ಜಾಸ್ತಿ ಆಗ್ತಕ್ಕಂಥದ್ದು ವಯಸ್ಸಾಗ್ತಾ ವಯಸ್ಸಾಗ್ತಾ ಅದು ರಕ್ತನಾಳಗಳು ಗಟ್ಟಿ ಆಗೋದ್ರಿಂದ. ಎರಡನೇ ಕಾರಣ ಏನಂತಂದ್ರೆ ರಕ್ತ ಜಾ ಕ್ವಾಂಟಿಟಿ ಜಾಸ್ತಿ ಆಗೋದ್ರಿಂದ ಕೂಡ ಇದು ಬ್ಲಡ್ ಪ್ರೆಷರ್, ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ. ಸರಿ, ಇದು ಎರಡು ಕಾರಣ ಆಯ್ತು. ನೋಡಿ, ನೀರಿನ ಪ್ರಮಾಣ ಅಂದ್ರೆ ಇದು ಐದು ಲೀಟರ್ ಅದು ಆರು ಲೀಟರ್ ಆದ್ರೆ ನಾನು ಹೇಳಿದೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಹಾಗೆ ಕಡಿಮೆ ಆಯ್ತು ಅನ್ಕೊಳ್ಳಿ, ಆರು ಲೀಟರ್ ಐದು ಲೀಟರ್ ಬಂದು ನಾಲ್ಕೂವರೆ ಲೀಟರ್ ಸ್ವಲ್ಪ ಕಡಿಮೆ ಆಯ್ತು ಅಂತಂದ್ರೆ ಆ ಪ್ರೆಷರ್ ಕ್ರಮೇಣ ಅದೇ ಕಮ್ಮಿ ಆಗುತ್ತೆ. ಬ್ಲಡ್ ವಾಲ್ಯೂಮ್ ಜಾಸ್ತಿ ಆದ್ರೆ ಪ್ರೆಷರ್ ಜಾಸ್ತಿ ಆಗುತ್ತೆ, ಬ್ಲಡ್ ವಾಲ್ಯೂಮ್ ಕಮ್ಮಿ ಆದ್ರೆ ಪ್ರೆಷರ್ ಕಮ್ಮಿ ಆಗುತ್ತೆ. ಈಗ ಈ ಉಪ್ಪಿನ ವಿಷಯಕ್ಕೆ ಬರೋದಾದ್ರೆ ನಮ್ಮಲ್ಲಿ ಒಂದು ಗಾದೆ ಇದೆ, ಹೇಳ್ತೀವಿ, ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ ಹೇಳ್ಬಿಟ್ಟು. ಏನೇ ಗಾದೆ, ಏನು ಎಷ್ಟು ವೈಜ್ಞಾನಿಕವಾಗಿದೆ ಅಂದ್ರೆ, ಉಪ್ಪು ತಿಂದಾಗ ನಮಗೆ ಬಾಯಾರಿಕೆ ಜಾಸ್ತಿ ಆಗುತ್ತೆ. ಯಾರು ಉಪ್ಪು ತಿನ್ನಲ್ಲ ಅಂದ್ರೆ ನಾವು ತಿನ್ನೋ ಆಹಾರದಲ್ಲಿ ಉಪ್ಪಿನಂಶ ಜಾಸ್ತಿ ಇತ್ತು, ಮನೇಲಿ ಏನೋ ಅಡುಗೆ ಮಾಡಿರ್ತಾರೆ, ಉಪ್ಪು ತುಂಬಾ ಜಾಸ್ತಿ ಹಾಕಿರ್ತಾರೆ, ತುಂಬಾನೇ ಉಪ್ಪು ಉಪ್ಪಾಗಿರ್ತದೆ, ಆದ್ರೂ ಏನು ಮಾಡೋಕ್ಕಾಗಲ್ಲ, ವೇಸ್ಟ್ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ತಿಂತೀರಾ ಅಂತ ಅನ್ಕೊಳ್ಳಿ. ತಿಂದ ಸ್ವಲ್ಪ ಹೊತ್ತಿಗೆ ನಿಮಗೆ ಬಾಯಾರಿಕೆ ಸಿಕ್ಕಾಪಟ್ಟೆ ಬಾಯಾರಿಕೆ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಉಪ್ಪಿನಂಶ ಜಾಸ್ತಿ ಇರೋದ್ರಿಂದ ಬಾಯಾರಿಕೆ ಯಾಕೆ ಆಗ ಆಗ್ಬೇಕು ಅಂತ ನೋಡೋದಾದ್ರೆ, ಉಪ್ಪು ಅನ್ನೋದೇನಿದೆಲ್ಲ ಇದು ಸೋಡಿಯಂ ಕ್ಲೋರೈಡ್, ಸಾಲ್ಟ್ ಅಂದ್ರೆ ಸೋಡಿಯಂ ಕ್ಲೋರೈಡ್. ಸೋಡಿಯಂ ಅಂಶ ನಮ್ಮ ರಕ್ತದಲ್ಲಿ ಯಾವಾಗ ಸೋಡಿಯಂ ಅಂಶ ಜಾಸ್ತಿ ಆಗುತ್ತೋ ಅದು ಈ ಒಂದು ಸೋಡಿಯಂ ಈ ನೀರಿನ ವಾಟರ್ ರಿಟೆನ್ಷನ್ ಅಂದ್ರೆ ನೀರನ್ನ ಎಳೆದು ತನ್ನಲ್ಲಿ ಇಟ್ಕೊಳ್ಳುತ್ತೆ. ಹಾಗಾಗಿ ಈ ಬ್ಲಡ್ ವಾಲ್ಯೂಮ್ ನೋಡಿ, ಎರಡನೇ ಕಾರಣ ಹೇಳಿದ್ನಲ್ಲ ನಾನು, ಬ್ಲಡ್ ವಾಲ್ಯೂಮ್ ಅನ್ನೋದು ಜಾಸ್ತಿ ಆಗ್ಬಿಟ್ಟು ಸ್ವಲ್ಪ ಮಟ್ಟಿಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಉಪ್ಪು ಜಾಸ್ತಿ ಇರ್ತಕ್ಕಂಥ ಯಾವುದೇ ಒಂದು ಆಹಾರ ಸೇವಿಸಿದ್ದೀರಾ, ನಿಮ್ಮ ಬ್ಲಡ್ನಲ್ಲಿ ಸೋಡಿಯಂ ಅಂಶ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಯಿತು, ನೀರನ್ನ ಜಾಸ್ತಿ ಹಾಕೊಂತು ಬ್ಲಡ್ ವಾಲ್ಯೂಮ್ ಜಾಸ್ತಿ ಆಯಿತು, ಹಾಗಾಗಿ ಬ್ಲಡ್ ಪ್ರೆಷರ್ ಸ್ವಲ್ಪ ಜಾಸ್ತಿ ಆಯಿತು. ಎಷ್ಟೊತ್ತು ಟ್ರಾನ್ಸಿಯೆಂಟ್, ಸ್ವಲ್ಪ ಹೊತ್ತಷ್ಟೇ ಇದು. ನೀವು ಬೆಳಿಗ್ಗೆ ಒಂದು ಟೈಮ್ ತಿಂದಿರ್ತೀರ, ಮತ್ತೆ ಅದೇ ಮೂರೊತ್ತು ನೀವು ಉಪ್ಪನ್ನ ಸುರ್ಕೊಂಡು ಸುರ್ಕೊಂಡು ಯಾರು ಅಡಿಗೆ ಮಾಡಿಬಿಟ್ಟು ಉಪ್ಪು ನಿಮಗೆ ಊಟ ಹಾಕೋದಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕಿರ್ತಾರೆ. ಒಂದು ಸಲ ಯಾವಾಗೋ ಒಂದು ಸಲ ಮಿಸ್ ಆಗಿ ಜಾಸ್ತಿ ಉಪ್ಪು ಹಾಕಿದಾಗ ಬಾಯಾರಿಕೆ ಜಾಸ್ತಿ ಆಗಿ ಬ್ಲಡ್ ವಾಲ್ಯೂಮ್ ಜಾಸ್ತಿ ಆಗಿ ಬಿ ಪಿ ಆಯ್ತು. ಅಂದ್ರೆ ಟ್ರಾನ್ಸಿಯೆಂಟ್, ಯಾವ ಒಂದು ಕೆಲವೊಂದು ಎರಡು ಮೂರು ಅವರ್ ಹಂಗೆ ಆಗ್ಬೋದು ನನ್ನ ಇದರಲ್ಲಿ, ಅದಕ್ಕಿಂತ ಜಾಸ್ತಿ ಹೊತ್ತು ಕಂಟಿನ್ಯೂ ಆಗೋದಿಲ್ಲ. ಕೆಲವೊಂದು ವಿಷಯಗಳ ಸತ್ಯ ನೀವು ತಿಳ್ಕೊಬೇಕಾಗಿರೋದು ಅಂತಂದ್ರೆ, ಉಪ್ಪು ತಿನ್ಬೇಡಿ ಉಪ್ಪು ತಿನ್ಬೇಡಿ ಅಂತಾರೆ. ನನಗೆ ಗೊತ್ತಿಲ್ಲ ಯಾರು ಉಪ್ಪನ್ನು ತಿಂತಾರೆ, ಯಾರು ಉಪ್ಪನ್ನು ತಿನ್ನಲ್ಲ. ಉಪ್ಪನ್ನ ಯಾರು ತಟ್ಟೆಗೆ ಹಾಕೊಂಡು ಈಗ ಅನ್ನ ತಿನ್ಬೇಡಿ ಅಂತ ಅಂತೀವಲ್ಲ, ಅನ್ನ ಹಾಕೊಂಡು ತಿಂತೀವಿ, ಅನ್ನ ತಿನ್ಬೇಡಿ ಅಂತ ಅಂತೀವಿ. ಆ ರೀತಿ ಉಪ್ಪನ್ನ ಯಾರೋ ತಟ್ಟೆಯಲ್ಲಿ ಉಪ್ಪು ಹಾಕೊಂಡ್ಬಿಟ್ಟು ಯಾರು ಉಪ್ಪು ತಿಂತಾರ? ಉಪ್ಪನ್ನ ಯಾರು ತಿನ್ನಲ್ಲ. ಉಪ್ಪನ್ನ ಉಪಯೋಗಿಸೋ ಉದ್ದೇಶ ಏನಂತಂದ್ರೆ ಇದು ರುಚಿಗಾಗಿ, ನಮಗೆ ಅಡಿಗೆ ರುಚಿ ಬರಲಿ ಅಂತ ಹೇಳಿ ಉಪ್ಪನ್ನ ಉಪಯೋಗಿಸೋದು.
ನಮಗೆ ಉಪ್ಪಿನ ಅವಶ್ಯಕತೆ ಎಷ್ಟಿರುತ್ತೆ ಅಂತ ನೋಡೋದಾದ್ರೆ ಜನರಲಿ ಆವರೇಜ್ ಏನಂತಂದ್ರೆ ಒಂದು ಟೀ ಸ್ಪೂನ್ ಅಷ್ಟು, ಒಂದು ಚಮಚದಷ್ಟು ನಮಗೆ ಪ್ರತಿದಿನ ಒಬ್ಬರಿಗೆ ಒಂದು ಚಮಚದಷ್ಟು ಉಪ್ಪು ಬೇಕು. ನಿಮ್ಮ ಮನೇಲಿ ಒಂದು ಐದು ಜನ ಇರ್ತೀರಾ ಅಂತಂದ್ರೆ ಟೋಟಲಿ ಒಂದು ದಿನದಲ್ಲಿ ಒಂದು ಐದು ಸ್ಪೂನ್ ಅಷ್ಟು ಉಪ್ಪು ಬೇಕಾಗ್ಬೋದು. ಜನರಲಿ ನಾವು ಯೂಸ್ ಮಾಡೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಯಾರು ಹಾಕಲ್ಲ. ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ಅದು ನಾವು ತಿನ್ಲಿಕ್ಕಾಗಲ್ಲ, ಜಾಸ್ತಿ ಉಪ್ಪು ಹಾಕಿದ್ರೆ ಊಟ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಯಾರು ಹೇಳೋದೇ ಬೇಡ, ನಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ರುಚಿಯಾಗಿರ್ತಕ್ಕಂಥ ಅಡುಗೆ ಏನಿದೆಯಲ್ಲ ಅದನ್ನು ಊಟ ಮಾಡ್ತಾ ಬಂದ್ರೆ ನಮ್ಮ ಉಪ್ಪಿನ ಪ್ರಮಾಣ, ಪ್ರತಿದಿನ ಉಪಯೋಗಿಸ್ತಕ್ಕಂಥ ಉಪ್ಪಿನ ಪ್ರಮಾಣ ಒಂದು ಸ್ಪೂನು ಅಥವಾ ಅದಕ್ಕಿಂತ ಒಂದು ಸ್ಪೂನಿಗಿಂತ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇರುತ್ತೆ. ಈ ಒಂದು ಸ್ಟಡಿಗಳಾಗ್ತಾ ಇರ್ತವೆ ಈ ಒಂದು ಉಪ್ಪು ಮತ್ತೆ ಬ್ಲಡ್ ಪ್ರೆಷರ್ ಮೇಲೆ ಕೆಲವು ಅನೇಕ ಸುಮಾರು ಸಾವಿರಾರು ನೂರಾರು ಸ್ಟಡಿಗಳಾಗಿದ್ದಾವೆ. ಕೆಲವೊಂದು ಸ್ಟಡಿಗಳು ಏನ್ ಹೇಳ್ತವೆ ಅಂತಂದ್ರೆ ನೀವು ಎಷ್ಟೇ ಉಪ್ಪು ತಿನ್ನಿ ಉಪ್ಪು ಬಿ ಪಿಗೂ ಅದಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ, ಇರಲೇ ಇಲ್ಲೇ ಇಲ್ಲ ಅಂತಕ್ಕಂಥ ಅನೇಕ ಸ್ಟಡಿಗಳಿದ್ದಾವೆ. ನೀವು ಪ್ರತಿದಿನ ಉಪ್ಪಿನ ಅಂಶ ಸ್ವಲ್ಪ ಜಾಸ್ತಿ ತಿಂತಾ ಇದ್ದೀರಾ, ಆದ್ರೂ ಕೂಡ ನಿಮ್ಮ ಬ್ಲಡ್ ಪ್ರೆಷರ್ ಅಲ್ಲಿ ಅಂತ ವೇರಿಯೇಷನ್ ಆಗಲ್ಲ ಅಂತಕ್ಕಂಥ ಸ್ಟಡಿಗಳು ಕೆಲವಾದ್ರೆ, ಇನ್ನೊಂದಷ್ಟು ಕೆಲವೊಂದು ಸ್ಟಡಿಗಳು ರಿಸರ್ಚ್ ಏನ್ ಹೇಳುತ್ತೆ ಅಂತಂದ್ರೆ ನೀವು ಉಪ್ಪನ್ನ ಪ್ರತಿದಿನ ಉಪ್ಪನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಸಿಸ್ಟಾಲಿಕ್ ಬ್ಲಡ್ ಪ್ರೆಷರ್, ಅಂದ್ರೆ ಬ್ಲಡ್ ಪ್ರೆಷರ್ ಎರಡು ಇರ್ತೀವಿ ನಾವು, ಸಿಸ್ಟಾಲಿಕ್ ಮತ್ತೆ ಡಯಾಸ್ಟಾಲಿಕ್ ಅಂತ, ಮೇಲಿಂದು ಒಂದು ಕೆಳಗಿಂದ ಬ್ಲಡ್ ಪ್ರೆಷರ್ ಇರ್ತೀವಲ್ಲ, ಈ ಒನ್ ಟ್ವೆಂಟಿ ಏಯ್ಟಿ ಅಂತ ಅಂದ್ವಿ, ಅದು ಮೇಲಿದೆ ಅಂತಲ್ಲ, ಅದು ಸಿಸ್ಟಾಲಿಕ್ ಬ್ಲಡ್ ಪ್ರೆಷರ್. ಆ ಒಂದು ಸಿಸ್ಟಾಲಿಕ್ ಬ್ಲಡ್ ಪ್ರೆಷರ್ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗುತ್ತೆ. ಈ ಸ್ಟಡಿ ಅಲ್ಲಿ ಹೇಳ್ತಾ ಇರ್ತಾರೆ. ಎಷ್ಟು ಜಾಸ್ತಿ ಆಗುತ್ತೆ ಸ್ವಲ್ಪ ಅಂತಂದ್ರೆ ಕೇವಲ ಐದು ಫೈವ್ ಮಿಲಿಮೀಟರ್ ಆಫ್ ಮರ್ಕ್ಯೂರಿ. ಅಂದ್ರೆ ನಿಮ್ದು ಒಂದು ಒನ್ ಟ್ವೆಂಟಿ ಬ್ಲಡ್ ಪ್ರೆಷರ್ ಇತ್ತು ಅಂತ ಅನ್ಕೊಳ್ಳಿ, ಒನ್ ಟ್ವೆಂಟಿ ಬಾರ್ ಏಯ್ಟಿ ಅಂತ ಅನ್ಕೊಳ್ಳಿ, ಕೆಳಗಡೆ ಏನು ಡಿಫರೆನ್ಸ್ ಬರಲ್ಲ, ಬಟ್ ಆದ್ರೆ ಮೇಲ್ಗಡೆ ಇರ್ತಕ್ಕಂಥ ಒನ್ ಟ್ವೆಂಟಿ ಒಂದು ಐದು ಜಾಸ್ತಿ ಆಗಿ ಒನ್ ಟ್ವೆಂಟಿ ಫೈವ್ ಆಗ್ಬೋದು. ಪ್ರತಿದಿನ ನೀವು ಉಪ್ಪನ್ನು ಜಾಸ್ತಿ ಯೂಸ್ ಮಾಡ್ತಾ ಬಂದ್ರೆ ಒಂದು ಐದು ಐದು ಮಿಲಿಮೀಟರ್ ಆಫ್ ಮರ್ಕ್ಯೂರಿ ಅಷ್ಟೇ ಜಾಸ್ತಿ ಆಗ್ಬೋದು, ಕೆಳಗಡೆದ್ರಲ್ಲಂತೂ ಯಾವುದೇ ಡಿಫರೆನ್ಸ್ ಇಲ್ಲ. ಹಾಗಾಗಿ it is insignificant, it is a negligible. ಯಾವುದೇ ರೀತಿ ನಿಮಗೆ ಆರೋಗ್ಯದಲ್ಲಿ ತೊಂದರೆ ಕೊಡಲ್ಲ, ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಕೂಡ ಬರೋದಿಲ್ಲ ನೀವು ಪ್ರತಿದಿನ ಉಪ್ಪಿನಂಶ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ರು ಕೂಡ ಅಂತಕ್ಕಂಥ ಅನೇಕ ಸ್ಟಡಿಗಳು ಕೂಡ ಇದಾವೆ. ಇದು ಸಾಲ್ಟ್ ನಾವೇನು ಈ ಉಪ್ಪನ್ನ ಯೂಸ್ ಮಾಡೋದ್ರಿಂದ ಬ್ಲಡ್ ಪ್ರೆಷರ್ ತುಂಬಾ ಹೈ ಆಗುತ್ತೆ. ಇದು ಜನರಲ್ ಆಗಿ ಇದ್ದಿರೋದು ಹಾಗೆ. ನೀವು ಅನೇಕ ವಿಡಿಯೋಗಳನ್ನ ತೆಗೆದು ನೋಡಿ ಯೂಟ್ಯೂಬಲ್ಲಿ ಅದರಲ್ಲೆಲ್ಲ, ಉಪ್ಪು ತಿಂದ್ಬಿಟ್ರೆ ನಿಮ್ ಬಿ ಪಿ ಜಾಸ್ತಿ ಹೈ ಬ್ಲಡ್ ಪ್ರೆಷರ್ ಆಗ್ಬಿಡುತ್ತೆ, ಉಪ್ಪು ತಿಂದ್ಬಿಟ್ರೆ ಹೈ, ಅದನ್ನು ಮೆನ್ಷನ್ ಹೈ ಬ್ಲಡ್ ಪ್ರೆಷರ್ ಆಗುತ್ತೆ. ಇಲ್ಲ ಆಗ್ತಿರೋದೇನು ಕೇವಲ ಫೈವ್ ಮಿಲಿ ಐದಷ್ಟೇ ಮಿಲಿಮೀಟರ್ ಈ ಒಂದು ಉಪ್ಪು ಜಾಸ್ತಿ ಮಾಡ್ತಾರೆ. ಅದು ಪ್ರತಿಯಾಗಿ ಪ್ರತಿದಿನ ತಿಂದರೂ ಕೂಡ ಐದು ಜಾಸ್ತಿ ಆಗ್ತದೆ. ಬಟ್ ಆದರೆ ನೀವು ಡಾಕ್ಟರ್ಸ್ ಹೇಳೋದಾಗ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳೋದಾಗ್ಲಿ, ಹೈ ಬ್ಲಡ್ ಪ್ರೆಷರ್ ಆಗ್ಬಿಡುತ್ತೆ, ಇದಂತೂ ಶುದ್ಧ ಸುಳ್ಳು. ನೀವು ಉಪ್ಪು ತಿನ್ನೋದ್ರಿಂದ, ಉಪ್ಪನ್ನು ಜಾಸ್ತಿ ಉಪಯೋಗಿಸ್ ಉಪಯೋಗಿಸೋದ್ರಿಂದ ನಿಮ್ಮ ಹೈ ಬ್ಲಡ್ ಪ್ರೆಷರ್ ಆಗುತ್ತೆ ಅಂತಕ್ಕಂಥದ್ದು ಶುದ್ಧ ಒಂದು ಸುಳ್ಳು. ಬಟ್ ಇದಕ್ಕಿಂತ ತುಂಬಾ ಇಂಪಾರ್ಟೆಂಟ್ ವಿಷಯ ನೀವು ತಿಳ್ಕೊಬೇಕಾಗಿರೋದು ಏನಂತ ಅಂದ್ರೆ, ಉಪ್ಪಿನ ಜಾಸ್ತಿ ಬಗ್ಗೆ ಹೇಳ್ತಾರಲ್ಲ, ಉಪ್ಪು ಕಡಿಮೆ ಆಗೋದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ ಇವರು. ನೋಡಿ, ಲೋ ಸಾಲ್ಟ್, ನೀವು ನಿಮ್ಮ ಮನೇಲಿ ಇರ್ತಕ್ಕಂಥ ಪೇಷಂಟ್ ಯಾರಿಗೊಬ್ರಿಗೆ ಬಿ ಪಿ ಇದೆ, ಹಾಗಾಗಿ ಅವರಿಗೆ ಮಾಡ್ತಕ್ಕಂಥ ಅಡಿಗೆ ಉಪ್ಪೇ ಆಗ್ತಿಲ್ಲ, ವಿತೌಟ್ ಸಾಲ್ಟ್ ಅಡಿಗೆ ಮಾಡಿ ಮಾಡ್ಕೊಡ್ತೀವಿ, ಸಪ್ಪೆನೇ ಯೂಸ್ ಮಾಡ್ತಾ ಇದ್ದೀರಾ, ಸಾಲ್ಟ್ ಕಡಿಮೆ, ಸಾಲ್ಟ್ ಯೂಸೇ ಮಾಡ್ತಾ ಇಲ್ಲ ಅಂತಂದಾಗ ಹೈಪೋನ್ಯಾಟ್ರಿಮಿಯಾ ಅಂದ್ರೆ ಸೋಡಿಯಂ ಲೆವೆಲ್ ಬ್ಲಡ್ ನಲ್ಲಿ ಕಮ್ಮಿ ಆಗುತ್ತೆ. ಸೊ ಇದು ನೀವು ಹೈಪರ್ ನ್ಯಾಟ್ರಿಮಿಯಾ, ಸೋಡಿಯಂ ಲೆವೆಲ್ ಜಾಸ್ತಿ ಆಗಿದೆ ಏನಿದೆಯಲ್ಲ ಅದಕ್ಕಿಂತ ನೂರು ಪಟ್ಟು ಡೇಂಜರಸ್ ಇದು ಯಾವುದು ಸೋಡಿಯಂ ಅಂಶ. ನಿಮ್ಮ ರಕ್ತದಲ್ಲಿ ಉಪ್ಪಿನ ಅಂಶ ಕಮ್ಮಿ ಆಗೋದು ಅಂದ್ರೆ ಸೋಡಿಯಂ ಸೋಡಿಯಂ ಅಂಶ ಕಮ್ಮಿ ಆಗೋದು. ಏನೇನು ತೊಂದರೆ ಆಗ್ಬೋದು ಅಂತ ನೀವು ಹೇಳ್ತಾರೆ, ನಿಮಗೆ ಉಪ್ಪು ತಿಂದ್ರೆ, ಉಪ್ಪು ಜಾಸ್ತಿ ಯೂಸ್ ಮಾಡಿದ್ರೆ ಬಿ ಪಿ ಜಾಸ್ತಿ ಆಗುತ್ತೆ, ಒಂದು ಐದು ಎಮ್ ಎಮ್ ಅಷ್ಟೇ ಜಾಸ್ತಿ ಆಗ್ತಾ ಇದೆ ಅಷ್ಟೇ. ಅವ್ರು ಹೇಳೋದು ಒಂದೇ ಒಂದು ಇದು ಬಿ ಪಿ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಬಟ್ ಕಡಿಮೆ ಆದ್ರೆ ಏನೇನು ತೊಂದರೆ ಆಗುತ್ತೆ ಅಂತ ನೋಡಿ. ಮೊದಲನೇದಾಗಿ ಕ್ರಾಂಪ್ಸ್, ಮಸಲ್ ಕ್ರಾಂಪ್ಸ್ ಬರ್ತವೆ. ಕಾಲ್ ಮಸಲ್ ಮಾಂಸಖಂಡಗಳೆಲ್ಲ ಹಿಡ್ಕೊಂಡಂಗೆ ಆಗೋದು, ನಡೀಲಿಕ್ಕಾಗಲ್ಲ, ಪೇನ್ ಬರೋದು, ಮಸಲ್ ಪೇನ್ ಸ್ಟಾರ್ಟ್ ಆಗೋದು ಅಂತದಾಗುತ್ತೆ. ಯಾವಾಗ ನೀವು ಉಪ್ಪನ್ನ ಯೂಸ್ ಮಾಡದೇ ಇದ್ದರೆ. ಎರಡನೇದಾಗಿ ಡಿಸಿನೆಸ್ ಅಂತೀವಿ, ತಲೆಯಲ್ಲಿ ಗುಯ್ ಅಂತ ಕಿವಿಲಿ ಶಬ್ದ ಆಗೋದು, ತಲೆ ಸುತ್ತು ಬರ್ತಕ್ಕಂಥದ್ದು, ಇದು ಕೂಡ ಸಾಮಾನ್ಯವಾಗಿ ನಾವು ನೋಡ್ತೀವಿ. ಯಾವಾಗ ಉಪ್ಪಿನಂಶ ನಾವು ಉಪ್ಪನ್ನು ಯೂಸ್ ಮಾಡದೇ ಇದ್ದಾಗ. ಎಲ್ಲಕ್ಕಿಂತ ಮುಖ್ಯವಾಗಿ ಏನಾಗ್ಬೋದು ಅಂತಂದ್ರೆ ಬ್ರೈನ್ ಎಡಿಮಾ ಅಂತೀವಿ, ಮಿದುಳು ಊದ್ಕೊಂಡು ಕೋಮಾಗ ಹೋಗ್ಬೋದು, ಇವನ್ನ ಡೆತ್ ಕೂಡ ಸಾವಾಗ್ತಕ್ಕಂಥ ಸಾಧ್ಯತೆಯೂ ಅತಿ ಹೆಚ್ಚು. ನೋಡಿ, ಸಾಲ್ಟ್ ತಿಂದ್ರೆ ಬಿ ಪಿ ಜಾಸ್ತಿ ಆಗುತ್ತೆ ಅಂದ್ರು ಅಷ್ಟೇ, ಬಟ್ ಸಾಲ್ಟ್ ತಿನ್ನದೇ ಇದ್ರೆ ಸಾಯ್ಬೋದು ನೀವು ಅನ್ನತಕ್ಕಂಥ ಒಂದು ಸತ್ಯವನ್ನ ಹೇಳಕ್ಕೆ ಹೋಗೋದಿಲ್ಲ. ಎಷ್ಟೊಂದು ಪೇಷಂಟ್ ಸಾಮಾನ್ಯವಾಗಿ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗ್ತಾರೆ, ಏನೋ ಇಲ್ಲ ಒಂಥರ ಡಿಸ್ಓರಿಯೆಂಟೆಡ್ ಇದ್ದಾರೆ, ಸುಸ್ತಾಗ್ಬಿಟ್ಟಿದ್ದಾರೆ, ತಿಕ್ಕಾಬಿಟ್ಟು ಸಿಕ್ಕಾಬಿಟ್ಟೆ ಸುಸ್ತಾಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಸೊ ಆ ಕರ್ಕೊಂಡು ಹೋಗ್ತಿದ್ದ ಅಡ್ಮಿಟ್ ಮಾಡಿ ನೂರ ಎಂಟು ಟೆಸ್ಟ್ ಮಾಡ್ತಾರೆ. ಇಲ್ಲಿ ಒಂದು ಸಿಗೋದು ಒಂದೇ ಒಂದು ಏನಂತಂದ್ರೆ ಸೋಡಿಯಂ ಲೆವೆಲ್ ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು. ಸೋಡಿಯಂ ಲೆವೆಲ್ ಕಡಿಮೆ ಆಗಿದೆ ಅಂತಂದ್ರೆ ಚೆಕ್ ಮಾಡಿದಾಗ ಎಷ್ಟು ಇರುತ್ತೆ, ನಾರ್ಮಲ್ಗಿಂತ ಸ್ವಲ್ಪ ಕಡಿಮೆ ಆಗುತ್ತೆ. ಅವರು ಉಪ್ಪನ್ನೇ ಕೊಟ್ಟಿರಲ್ಲ, ಸಾಲ್ಟನ್ನೇ ಯೂಸ್ ಮಾಡ್ತಾರಲ್ಲ, ಹಾಗಾಗಿ ಸೋಡಿಯಂ ಅಂಶ ಕಡಿಮೆ ಆಗಿರ್ತದೆ. ನೋಡಿ, ಯಾವಾಗ ನಿಮಗೆ ಸೋಡಿಯಂ ಅಂಶ ಕಡಿಮೆ ಆಗುತ್ತೋ ಉಲ್ಟಾ ಇಲ್ಲಿ ದೇಹ ಏನ್ ಮಾಡುತ್ತೆ, ಕಾಂಪನ್ಸೇಟ್ ಮಾಡ್ಲಿಕ್ಕೆ ಅಂತೇಳಿ ಪೊಟ್ಯಾಷಿಯಂ ಲೆವೆಲ್ ಅನ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಈ ಪೊಟ್ಯಾಷಿಯಂ ಲೆವೆಲ್ ಯಾವಾಗ ಬ್ಲಡ್ ಅಲ್ಲಿ ಜಾಸ್ತಿ ಆಗುತ್ತೋ ತುಂಬಾ ಡೇಂಜರ್ಸ್ ಆಗಿ ಇದು ಪೊಟ್ಯಾಷಿಯಂ ನಮ್ಮ ಹಾರ್ಟ್ ಮೇಲೆ ಡೈರೆಕ್ಟ್ ಎಫೆಕ್ಟ್ ಇರೋದ್ರಿಂದ ಪೊಟ್ಯಾಷಿಯಂ ಅಂಶ ಜಾಸ್ತಿ ಆಗ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಉಪ್ಪು ಉಪಯೋಗಿಸಬೇಡಿ, ಬಿ ಪಿ ಜಾಸ್ತಿ ಆಗುತ್ತೆ ಅಂತಾರೆ. ನೀವು ಉಪ್ಪು ಉಪಯೋಗಿಸದೇ ಇದ್ರೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನೋದಂತ, ಹಾರ್ಟ್ ಫೇಲ್ಯೂರ್ ಆಗುತ್ತೆ ಅಂತ ಹೇಳ್ತಕ್ಕಂಥ ಸತ್ಯನ ಯಾರು ಹೇಳಲಿಕ್ಕೆ ಹೋಗೋದಿಲ್ಲ. ನನ್ನ ಅಭಿಪ್ರಾಯದಲ್ಲಿ ಏನಂತಂದ್ರೆ, ಈಗೇನು ಈ ರೀತಿ ಹೇಳಿಕೆ ಕೊಡ್ತಾರಲ್ಲ, ಉಪ್ಪನ್ನು ತಿನ್ನಬೇಡಿ, ಅದನ್ನು ತಿನ್ನಬೇಡಿ, ಶುಗರ್ ಇದ್ರೆ ಇದು ತಿನ್ನಬೇಡಿ, ಇದೆಲ್ಲ ಮಾಡ್ರನ್ ಆಗಿರ್ತಕ್ಕಂಥ ಮಾಡ್ರನ್ ಸೂಪರ್ಸ್ಟಿಷನ್ ಅಂತ ಹೇಳಿ ಆಧುನಿಕ ಮೂಢನಂಬಿಕೆಗಳಿವು. ಇದ್ರ ಉದ್ದೇಶ ಏನಿರ್ತಂತಂದ್ರೆ ಭಯ, ಜನರಿಗೆ ಭಯ ಪಡಿಸೋದು, ಏನೋ ಒಂಥರ ಬಿ ಪಿ ಬಗ್ಗೆ ಆತಂಕ ಬರಲಿ, ಭಯ ಪಡಿಸೋದು, ಅದ್ರ ಜೊತೆಗೆ ಬಿಸ್ನೆಸ್, ಇವರ ಒಂದು ಬಿಸ್ನೆಸ್ ಮಾಡ್ಕೊಳ್ಳೋದೇ ಒಂದು ಉದ್ದೇಶ ಆಗಿರ್ತದೆ. ಹಾಗೆ ಈ ಡಾಕ್ಟರ್ಸ್ ಆಗಲಿ, ಇದು ಹೇಳ್ ಹೇಳ್ತಕ್ಕಂಥ ಡಾಕ್ಟರ್ಸ್ ಆಗಲಿ, ಸೋಷಿಯಲ್ ಮೀಡಿಯಾಗಳಾಗಲಿ, ಇವೆಲ್ಲ ಏನು ಮಾಡ್ತವೆ, ನಿಮ್ಮ ಉಪ್ಪನ್ನು ತಿನ್ನೋದನ್ನು ನಿಲ್ಲಿಸ್ಬಿಟ್ಟು ಜನರನ್ನ ಆಲ್ಮೋಸ್ಟ್ ಹೇಳಿದೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಸ್ಟ್ರೋಕ್ ಆಗಿ ನೀವು ಬ್ರೈನ್ ಎಡಿಮಾ ಆಗ್ಬಿಟ್ಟು ನೀವು ಸಾವು ಕೂಡ ಆಗ್ಬೋದು, ಇಂಥದ್ದೆಲ್ಲ ಆಗಿ ನಿಮ್ಮನ್ನ ಕೊಲ್ತಕ್ಕಂಥ ಕೆಲಸನೂ ಆಗ್ಬೋದು. ಇದು ನೋಡಿ, ಇಂಡೈರೆಕ್ಟ್ ಆಗಿ ಅವರೇ ಸಾಯಿಸ್ತಾ ನಿಮ್ಗೆಲ್ಲ ಉಪ್ಪನ್ನು ತಿನ್ಬೇಡಿ ಅಂತ ಹೇಳ್ಬಿಟ್ಟು ಇಂಡೈರೆಕ್ಟ್ ಆಗಿ ನಿಮ್ಮನ್ನು ಸಾಯಿಸ್ತಕ್ಕಂಥ ಒಂದು ಕೆಲಸನೂ ಆಗ್ಬೋದು. ಹಾಗೆ ಕೇರ್ಫುಲ್ ಆಗಿರ್ರಿ. ಹೇಳಿದ್ದನ್ನೆಲ್ಲ ಅನ್ಬೋದು, ವಿಡಿಯೋಸ್ ನೋಡೋದು, ಅದು ಹೇಳಿದ್ರು ಇದು ಹೇಳಿದ್ರು, ಅದು ತಿನ್ಬೇಡ್ರಿ, ಇದು ತಿನ್ಬೇಡ್ರಿ, ಇದು ತಿನ್ರಿ, ಅದು ತಿನ್ರಿ ಅಂತೆಲ್ಲ ನೋಡಿ ಅದನ್ನ ಮಾಡಿಕೊಂಡು ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಬೇಡಿ. ಕೂತ್ಕೊಂಡು ಸೊ ವಿಚಾರ ಮಾಡಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.